ಗೋಡೆಯನ್ನುಡಿಯುತ್ತ ನಡೆದು,
ಅಡ್ಡ ಗೋಡೆಯನ್ನುಡಿಯುತ್ತ ನಡೆದು,
ಅಡ್ಡ ಗೋಡೆಯನ್ನುಡಿಯುತ್ತ ನಡೆದು,
ಅಡ್ಡ ಗೋಡೆಯನ್ನುಡಿಯುತ್ತ ನಡೆದು,
ಶೋಷಣೆ ಬೇರನ್ನು ಕಿತ್ತಿ ಎಸೆದು,
ಶೋಷಣೆ ಬೇರನ್ನು ಕಿತ್ತು ಎಸೆದು,
ಶೋಷಣೆ ಬೇರನ್ನು ಕಿತ್ತಿ ಎಸೆದು,
ಶೋಷಣೆ ಬೇರನ್ನು ಕಿತ್ತು ಎಸೆದು,
ಸೋದರರೆಲ್ಲ ಒಟ್ಟಾಗಿ ಸೇರುತ್ತ ಸಭೆಯನ್ನೆಲ್ಲ ಸಭೆಯನ್ನ ಬನ್ನಿ ಮಾನವರಾಗೋಣ,
ನಾವು ಮಾನವರಾಗೋಣ, ಮಾನವರಾಗೋಣ, ನಾವು ಮಾನವರಾಗೋಣ.
ಬನ್ನಿ ಮಾನವರಾಗೋಣ,
ಬನ್ನಿ ಮಾನವರಾಗೋಣ,
ನಾವು ಮಾನವರಾಗೋಣ,
ನಾವು ಮಾನವರಾಗೋಣ.
ಎಲ್ಲರಿಗಿರಲಿ ನಿಲ್ಲಲು ನೆರಳು,
ಎಲ್ಲರಿಗಿರಲಿ ನಿಲ್ಲಲು ನೆರಳು,
ಎಲ್ಲರಿಗಿರಲಿ ನಿಲ್ಲಲು ನೆರಳು,
ಎಲ್ಲರಿಗಿರಲಿ ನಿಲ್ಲಲು ನೆರಳು,
ಎಲ್ಲ ಮಕ್ಕಳಿಗೆ ಕುಡಿಯಲು ಹಾಲು,
ಎಲ್ಲ ಮಕ್ಕಳಿಗೆ ಕುಡಿಯಲು ಹಾಲು,
ಎಲ್ಲ ಮಕ್ಕಳಿಗೆ ಕುಡಿಯಲು ಹಾಲು,
ಎಲ್ಲ ಮಕ್ಕಳಿಗೆ ಕುಡಿಯಲು ಹಾಲು,
ಹಾಸಲು ಒದೆಯಲು ಇರಲಿ ಬಟ್ಟೆ, ನೆಮ್ಮದಿ ಉಕ್ಕಲಿ ಎಲ್ಲರಿಗಿಂದು.
ಮಾನವರಾಗೋಣ, ನಾವು ಮಾನವರಾಗೋಣ, ಮಾನವರಾಗೋಣ, ನಾವು ಮಾನವರಾಗೋಣ.
ಹಟ್ಟಿಯ ಸಮಸ್ತ ಉಪ್ಪಾರ್ ಸಮಾಜದ ಬಂಧುಗಳು ಮತ್ತು ನಮ್ಮ ಪಕ್ಕದ ಹಳ್ಳಿಯ ಸರ್ಜಾಪುರ, ಕುಬ್ಬಿಗುಡ್ಡ, ಮತ್ತು ಗುರ್ನಾಳ್, ನೀಲಗಲ್ ಮತ್ತು ಮೇನಪುರ ಗ್ರಾಮದಿಂದ ಬಂದಂಥ ಎಲ್ಲ ನಮ್ಮ ಸಮಾಜದ ಮುಖಂಡರು ಮತ್ತು ಪ್ರಗತಿಪರ ಸಂಘಟನೆಗಾರರು ಮತ್ತು ಅನ್ಯ ಸಮಾಜದ ನಾಯಕರಿಗೆ ಈ ಮೂಲಕ ನಾನು ಧನ್ಯವಾದ ತಿಳಿಸೋಕೆ ಇಷ್ಟಪಡ್ತೀನಿ. ನಮ್ಮ ಭಗೀರಥರಿಗೆ ಅವಮಾನ ಮಾಡಿದ ಜೆಸ್ಕಾಂ ಅಧಿಕಾರಿ ವಿರುದ್ಧ ಒಬ್ಬ ಮಹನೀಯ ಸರ್ಕಾರ ಒಂದು ಆದೇಶ ಮಾಡಿ ಪ್ರತಿಯೊಬ್ಬ ಸಮಾಜದ ಮಹನೀಯರಿಗೆ ನೀವು ಗೌರವ ಸಲ್ಲಿಸಬೇಕು, ನಿಮ್ಮ ಕಚೇರಿಯಲ್ಲಿ ಅವರಿಗೆ ಪೂಜೆ ಸಲ್ಲಿಸುವ ಮೂಲಕ ಗೌರವ ಸಲ್ಲಿಸಬೇಕಂತ ಒಂದು ಆದೇಶ ಮಾಡಿದ. ಆದ್ರೆ ಇಲ್ಲಿ ಹಟ್ಟಿ ಪಟ್ಟಣದ ಜೆಸ್ಕಾಂ ಅಧಿಕಾರಿ ಮೊನ್ನೆ ಮೇ 14ರಂದು ನಡೆದಂಥ ಭಗೀರಥ ಜಯಂತಿಗೆ ಹಾಜರಾಗದೆ ಬೇಕಾಬಿಟ್ಟಿಯಾಗಿ ಒಂದು ಜಯಂತಿಯನ್ನು ಆಚರಿಸುವ ಮೂಲಕ ಒಂದು ಭಗೀರಥ ಸಮಾಜದ ಒಂದು ಮಹರ್ಷಿಗೆ ಅವಮಾನ ಮಾಡಿರ್ತಾರೆ. ಅದನ್ನು ಖಂಡಿಸಿ ನಾವು ಒಂದಿನ ಪ್ರಶ್ನೆ ಮಾಡಿದಾಗ, ಏ ನನಗೇನು ಆದೇಶ ಐತೆ ಸರ್ಕಾರದ, ನಾನು ಇರಲೇಬೇಕಂತ ಏನಾದರೂ ಇದೇನಾ, ಸರ್ಕಾರ ನನಗೆ ಆ ರೀತಿ ಯಾವುದೋ ಆದೇಶ ಮಾಡಿಲ್ಲ ಅಂತ ಏಕವಚನದಲ್ಲಿ ನಮ್ಮ ಸಮಾಜದವರಿಗೊಬ್ಬರಿಗೆ ಮಾತಾಡಿದ ಮೂಲಕ ನಾವು ಸಮಾಜದಿಂದ ಎಲ್ಲ ಲಿಂಗಸೂರು ತಾಲೂಕು ಸಹಾಯಕ ಆಯುಕ್ತರಿಗೂ ಸಹ ಮತ್ತು ಬಳ್ಳಾರಿಯವರಿಗೆ ಜೆಸ್ಕಾಂ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ವಿ. ಕೂಡಲೇ ಇಂಥ ಮಹನೀಯರಿಗೆ ಅವಮಾನ ಮಾಡಿದಂಥ ಜೆಸ್ಕಾಂ ಅಧಿಕಾರಿನ ಅಮಾನತು ಮಾಡ್ರಿ, ಯಾಕೆ ಇಟ್ಕೊಂತೀರಿ ಅವ್ರನ್ನ, ಅಧಿಕಾರದಲ್ಲಿ ಇರೋದು ಸೂಕ್ತ ಅಲ್ಲ ಅಂತ ಹೇಳಿದಾಗ ಅದಕ್ಕೆ ಯಾವುದೇ ರೀತಿಯ ಸ್ಪಂದನೆ ಮಾಡಿದಂಥ ಅಧಿಕಾರಿಗಳು ಮತ್ತು ಅದಕ್ಕೆ ಬೇಸತ್ತ ನಮ್ಮ ಸಮಾಜದ ಮುಖಂಡರೆಲ್ಲ ಸೇರ್ಕೊಂಡ್ಕಿಂದ ನಾವು ಸಭೆ ಸೇರಿ ನಾವು ಹಟ್ಟಿ ಪೊಲೀಸ್ ಠಾಣೆಗೆ ಈ ರೀತಿ ನಾವು 13ನೇ ತಾರೀಕು ಧರಣಿ ಕೊಡ್ತೀವಿ, ನಮಗೆ ಒಂದು ಬಂದೋಬಸ್ತ್ ನೀಡಬೇಕು, ಅವರು ಅಮಾನತು ಮಾಡೋವರೆಗೆ ಒಂದು ಧರಣಿ ಕೊಡ್ತೀವಿ ಅಂತ ಹೇಳಿದಾಗ, ಅದೇ ರೀತಿ ನಾವು 13ನೇ ತಾರೀಕು ಈ KB ಆವರಣದ ಮುಂಭಾಗದಲ್ಲಿ ನಮ್ಮ ಭಗೀರಥ ಸಮಾಜದ ಭಗೀರಥಗೆ ಅವಮಾನ ಮಾಡಿದಂಥ ಜೆಸ್ಕಾಂ ಅಧಿಕಾರಿನ ಅಮಾನತು ಮಾಡೋವರೆಗೂ ಏನೋ ನಾವು ಧರಣಿ ಕೊಡ್ಬೇಕಂತ ನಿರ್ಧಾರ ಮಾಡಿ ಕುಂತಿದ್ದೀವಿ. ಅದಕ್ಕೆ ಇವತ್ತು ತಾವೆಲ್ಲರೂ ಆಗಮಿಸಿ ಇದಕ್ಕೆ ಬೆಂಬಲ ಸೂಚಿಸಿದ್ದಕ್ಕೆ ಮತ್ತೊಮ್ಮೆ ತಮಗೆಲ್ಲ ಧನ್ಯವಾದ ತಿಳಿಸ್ತೀನಿ. ಈ ಮೂಲಕ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ್ತೀನಿ. ಒಂದು ವೇಳೆ ಅತಿ ಶೀಘ್ರದಲ್ಲಿ ಹಟ್ಟಿ ಜೆಸ್ಕಾಂ ಅಧಿಕಾರಿಯನ್ನು ಕೂಡಲೇ ತಾವೇನಾದರೂ ಅಮಾನತು ಮಾಡದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಹಟ್ಟಿ ಬಂದ್ ಕರೆ ಮಾಡುವ ಮೂಲಕ ಉಗ್ರವಾದ ಹೋರಾಟ ಆಗುತ್ತಾ ಮತ್ತು ತಾಲೂಕಾದ್ಯಂತ ಹೋರಾಟ ಆಗುತ್ತಾ, ಜಿಲ್ಲಾದ್ಯಂತ ಹೋರಾಟ ಆಗುತ್ತಾ, ರಾಜ್ಯಾದ್ಯಂತ ಹೋರಾಟ ಆಗುತ್ತಾ. ನಮ್ಮ ಸಮಾಜದ ಎಲ್ಲ ಗುರುಗಳು ಸಹ ನಮ್ಮ ಹಟ್ಟಿಗೆ ಬರ್ತಾರೆ, ಮತ್ತು ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಕೂಡ್ಕೊಂಡ್ಕೆಂದ ಹಟ್ಟಿ ಬಂದ್ ಕರೆ ಮಾಡಿ ಉಗ್ರವಾದ ಹೋರಾಟ ಮಾಡೋಕೆ ತಾವು ಆಸ್ಪದ ನೀಡಬಾರ್ದಂತ ಹೇಳ್ಕೊಂಡು ತಿಳಿಸುತ್ತಾ, ಮುಂದಿನ ದಿನಮಾನ ಅತಿ ಶೀಘ್ರದಲ್ಲಿ ಇರ್ತಕ್ಕಂಥ ಜೆಸ್ಕಾಂ ಅಧಿಕಾರಿಯನ್ನು ತಾವು ಸೂಕ್ತ ಕಾನೂನು ಕ್ರಮ ಜರುಗಿಸಿ ಅವರು ಅಮಾನತು ಮಾಡಿ ನಮ್ಗೆ ಆದೇಶ ಕೊಟ್ಟಾಗ ನಾವು ಈ ಭಗೀರಥ ಸಮಾಜದ ಒಂದು ಮುಖಂಡರೆಲ್ಲ ಸೇರ್ಕೊಂಡ್ಕೇರಿಂದ ಈ ಧರಣಿಯನ್ನು ಅಂತ್ಯಗೊಳಿಸ್ತೀವಿ. ಈ ಮೂಲಕ ತಮ್ಮ ಅಧಿಕಾರಿಗಳಿಗೆ ತಿಳಿಸ್ತೀವಿ, ಇದನ್ನು ಮುಂದುವರಿಯೋದಕ್ಕೆ ಬಿಡಕ್ಕೆ ಹೋಗಬೇಡಿ. ಏನೋ ಅವ್ರೇನು ಹಟ್ಟಿಯಲ್ಲಿ ಕುಂತ್ಬಿಟ್ರಂತ, ಏನು ಭಗೀರಥ ಸಮಾಜ ಅಂತ ಇವ್ರು ಏನಾದರೂ ನಿಮಗೆ ಏನಾದರೂ ಕೀಳು ಭಾವನೆ ಅನಿಸ್ತಿತ್ತು ಅಂದರೆ ಅದು ಮುಂದಿನ ದಿನಗಳಲ್ಲಿ ದೊಡ್ಡ ಪರಿಣಾಮವಾಗಿ ನಿಮ್ಗೆ ಎದುರು ನಿಲ್ಲೋದು ಗ್ಯಾರಂಟಿ ಅಂತ ಈ ಮೂಲಕ ಅಧಿಕಾರಿಗಳು ಎಚ್ಚರ ನೀಡ್ತೀನಿ. ಮತ್ತು ಭಗೀರಥ ಸಮಾಜಕ್ಕೆ ಅಲ್ಲ, ಪ್ರತಿಯೊಬ್ಬ ಸಮಾಜದ ಮಹಾನಾಯಕರಿಗೆ ಯಾವುದೇ ಇಲಾಖೆಯಲ್ಲಿ ಆಗಲಿ ಅವಮಾನ ಮಾಡಿದರೆ ಆ ಇಲಾಖೆಯ ಅಧಿಕಾರಿಯ ವಿರುದ್ಧ ನಾವು ಮತ್ತು ಆ ಸಮಾಜದ ಜೊತೆಗೂಡಿ ಮುಂದಿನ ದಿನಮಾನಗಳಲ್ಲಿ ಹೋರಾಟ ಮಾಡಲಾಗುತ್ತಂತ ಈ ಮೂಲಕ ಎಚ್ಚರಿಕೆ ನೀಡುತ್ತೇನೆ. ಧನ್ಯವಾದಗಳು.
ಜೆಸ್ಕಾಂ ಅಧಿಕಾರಿಗೆ, ಭ್ರಷ್ಟ ಅಧಿಕಾರಿಗೆ, ಭ್ರಷ್ಟ ಅಧಿಕಾರಿಗೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.